ಯು ಸರ್ ಹಾಡದೆ ಇದ್ರೆ ಹೇಗೆ ಅಷ್ಟು ಜನ ಹಾಡ್ತಾರೆ ಕೂಡ ಅಣ್ಣ ತಮ್ಮಂದಿರು ಇಬ್ರು ಸೂಪರ್ ಹಾಡ್ತಾರೆ ಟ್ರ್ಯಾಕ್ ಇಲ್ಲ ಬಟ್ ಹಾಡ್ಬೇಕಾ ಬೇಡವಾ ಹಾಡ್ತೇನೆ ಮೇಡಮ್ ಆದ್ರೆ ಒಂದ್ ಎರಡು ಮಾತುಗಳನ್ನ ಹಂಚ್ಕೊಂಡ್ಬಿಡ್ತೀನಿ ನಮ್ಮವ್ರ ಹತ್ರ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ತುಂಬಾ ಕಷ್ಟಪಟ್ಟು ತುಂಬಾ ಪ್ರೀತಿಯಿಂದ ಕಾಲ್ ನೋವು ಮಾಡ್ಕೊಂಡು ಆಪರೇಷನ್ ಮಾಡಿಸ್ಕೊಂಡು ಬೆನ್ ನೋವು ಮಾಡ್ಕೊಂಡು ಬೆನ್ ರೆಡಿ ಮಾಡ್ಕೊಂಡು ನಿಮಗಾಗ ಮಾತ್ರ ಬಗೀರ ರಿಲೀಸ್ ಆಗ್ತಾ ಇದೆ ಆದ್ರೆ ನಿಮಗೆ ಭಗೀರ ಟೈಟಲ್ ಗೊತ್ತೋ ಗೊತ್ತಿಲ್ವೋ ಅನ್ನೋದು ನನಗ್ ಗೊತ್ತಾಗಬೇಕು ಅಂದ್ರೆ ಮೂರು ಸಲ ನಿಮ್ಮ ಒಗ್ಗಟ್ಟು ಆ ಭಗೀರನ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಆಗಬಹುದೇ ಭಗೀರ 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 ಇನ್ನೊಂದು ಹೇಳ್ಬಿಡ್ತೀನಿ ದಯವಿಟ್ಟು ಯಾರು ಏನು ಅನ್ಕಬೇಡಿ ಕನ್ನಡ ಯಾಕೆ ಹಾಕೊಂಡಿದ್ದೀನಿ ಅಂತ ಸ್ವಲ್ಪ ಕಣ್ ಕೆಳಗಡೆ ಸ್ವಲ್ಪ ಸ್ವೆಲ್ಲಿಂಗ್ ಇದೆ ಯಾಕೆ ಆತರ ಮುಖ ತೋರ್ಸೋದು ಒಂದು ಕನ್ನಡ ಹಾಕೊಂಡಿದೀನಿ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ ನಿಮ್ಗಳ ಮುಂದೆ ಯಾವತ್ತಿಗೂ ನನ್ನ ಕಣ್ಣ ತೋರ್ಸ್ಕೊಂಡು ನಿಮ್ಗಳ ಜೊತೆ ಚೆನ್ನಾಗಿ ಮಾತಾಡೋ ಅಭ್ಯಾಸ ನನಗೆ ಬಟ್ ಇವತ್ತೊಂದಿನ ಕನ್ನಡ ಹಾಕೊಂಡ್ಬಿಟ್ಟಿದ್ದೀನಿ ಅದು ಇಷ್ಟೊತ್ತಲ್ಲಿ ದಯವಿಟ್ಟು ಯಾರು ಏನು ತಿಳ್ಕಬಾರ್ದು ಅಂತ ಇಲ್ಲಿ ಇಲ್ಲಿಂದ ನಾನು ನಿಮ್ಮನ್ನ ಕೈ ಜೋಡಿಸ್ ಕೇಳ್ಕೊತಾ ಇದ್ದೀನಿ ತಪ್ಪು ತಿಳ್ಕಬೇಡಿ ಅಂತ ದಸರಾ ಹಬ್ಬ ಅಂದ್ರೆ ನನಗೆ ಬಹಳ ಇಷ್ಟ ಮೈಸೂರು ದಸರಾ ಈ ಲೈಟು ಇಲ್ಲಿರೋ ಈ ಊರಿನ ಆಡಂಬರ ನಿಮ್ಮಲ್ಲಿರೋ ಈ ಒಂದು ಆಡಂಬರ ನಿಮ್ಮಲ್ಲಿರೋ ಈ ಒಂದು ಖುಷಿ ಜಗತ್ತಲ್ಲಿ ಬಹುಶಃ ಯಾವ ಊರಲ್ಲೂ ಇದು ನನಗೆ ಕಾಣಿಸಿಲ್ಲ ನಾನು ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ ನಾಡ ಹಬ್ಬ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಬಹಳ ಹೆಮ್ಮೆ ಆಗುತ್ತೆ ಈ ಒಂದು ಸಂಭ್ರಮನ ನಾವು ತಲತಲಾಂತರದಿಂದ ನಡೆಸ್ಕೊಂಡು ಇವತ್ಗೂ ಅಷ್ಟೇ ವಿಜೃಂಭಣೆಯಿಂದ ಅಷ್ಟು ಖುಷಿಯಾಗಿ ಜೋರಾಗಿ ಮಾಡ್ತಾ ಇದೀವಲ್ಲ ನಿಮಗೆಲ್ರಿಗೂ ಒಂದು ದೊಡ್ಡ ಸಲ್ಯೂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್ ಓಕೆ ನಮ್ಮ ಚಲನಚಿತ್ರ ನಟ ಗಾಯಕ ಪ್ರೊಡ್ಯೂಸರ್ ಕೂಡ ಆಗ್ತಾ ಇದ್ದಾರೆ ಮುಂದೆ ಒಳ್ಳೇದಾಗ್ಲಿ ಅದಕ್ಕೂ ಮುಂಚೆ ನಿಮ್ಮ ಉಗ್ರಂ ಖ್ಯಾತಿಯ ಡೈಲಾಗ್ ಹೇಳ್ದೆ ನಾವು ಇಲ್ಲಿನ ಬೀಳ್ಕೊಳಕ್ಕೆ ಸಾಧ್ಯ ಇಲ್ಲ ಆ ಆಯೂರಡಿ ಕೇಳ್ತಾ ಇಲ್ಲಪ್ಪ ಒಮ್ಮೆ ಜೋರಾಗಿ ಆ ಆಯೂರಡಿ ಯಾವ ಡೈಲಾಗ್ ಬೇಕಪ್ಪ ಉಗ್ರಮ್ದು ಗೀಟೆಳದಾಗ ಹೋಗಿದೆ ವೃತ್ತ ಬರೆದಾಗ ಹೋಗಿದೆ ಆ ವೃತ್ತದಲ್ಲಿರೋದೆಲ್ಲ ನಿಮ್ದ ಇಲ್ಲಿ ದಂಡೆ ಹೊಡೆದ್ರೆ ಮರಳಿನ ಮನೆನೂ ಕಟ್ಟಕ್ಕಾಗಲ್ಲ ದಂಡಿಸಿದ್ರೆ ಸಾಮ್ರಾಜ್ಯನೇ ಆಳ್ಬಹುದು